ನಮಸ್ಕಾರ, ನಮ್ಮ ಹೆಸರು ಅರುಣ್ ಮಲ್ಲಪ್ಪ ಸಜ್ಜನ್ ಅಂತ. ನಮ್ಮೂರು ಬೋಚಕಿಲ್ಕಿ, ತಾಲೂಕು ಬಬಲೇಶ್ವರ, ಜಿಲ್ಲಾ ವಿಜಯಪುರ. ನಮ್ಮದು ಹತ್ತು ಎಕರೆ ದ್ರಾಕ್ಷಿ ತೋಟ ಇದೆ. ನಾವು ಸತತವಾಗಿ ಹದಿನೈದು ವರ್ಷ ನಾವು ದ್ರಾಕ್ಷಿ ಬೆಳಿತಕತ್ತಿ ಬೆಳಿಲಕತ್ತೀವು.
ನನ್ನ ಹೆಸರು ಪರಮಾನಂದ ಶಂಕರ್ ತುಂಗಳ್ ಅಂತ, ಊರು ಚಿಕ್ಕಲಕ್ಕಿ, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ. ನಮ್ಮದು ನಾಲ್ಕು ಎಕರೆ ಪ್ಲಾಟ್ ಇದೆ, ದ್ರಾಕ್ಷಿ ಇದೆ ರೀ. ಮತ್ತು ನಮಗೆ ಹತ್ತು ವರ್ಷದಿಂದ ನಾವು ಬೆಳಿಲಾಕತ್ತೀವಿ.
ನಮಗೆ ದ್ರಾಕ್ಷಿ ಬೆಳೆ ಒಳಗೆ ಏನಪ್ಪ ನಮ್ಗೆ ಅತಿ ಅತ್ಯಂತ ಮಾರಕವಾಗಿ ಕಾಡುವಂಥ ರೋಗ ಯಾವುದಪ್ಪ ಅಂತಂದ್ರೆ ಡಮ್ ಡೌನಿ.
ಇದರಲ್ಲಿ ನಮಗೆ ಡೌನಿದೊಂದು ಭಾಳ ದೊಡ್ಡ ಸಮಸ್ಯೆ ಆಗಿತ್ತು ಇದು.
ಈ ಡೌನಿ ಸಂಬಂಧ ನಮಗೆ Syngenta ಕಂಪ್ನಿ ಪ್ರತಿನಿಧಿಯವ್ರು ಬಂದು ಏನು ಮಾಡಿದರು, ಹೊಸದು ನವೀನವಾಗಿ ಉತ್ಪನ್ನ ಪ್ರಾಡಕ್ಟ್ ಬಂದತ್ರಿ, ನಮ್ದು ಲಾಂಚ್ ಆಗೈತಿ ಒರಾಂಡಿಸ್ ಅಲ್ಟ್ರಾ ಅಂಥೇಳಿ. ಇದನ್ನು ನೀವು ಸಿಂಪರಣೆ ಮಾಡಿರಿ ಅಂತ ಹೇಳಿದರು. ಈ ಎಕರೆಗೆ ಪೊಂಗ ಸ್ಟೇಜ್ನಾಗ ನಾವು ರೀ ಎರಡುನೂರ ಎಂಬತ್ತು ಮಿಲಿ ಹಾಕಿ ಏನೈತಿ ನಾವು ಸಿಂಪರಣೆ ತೊಗೊಂಡೀವಿ ರೀ ಎಕರೆಗೆ.
ಪರ್ ಎಕರೆಗೆ ಎರಡು ನೂರ ಎಂಬತ್ತು ಮಿಲಿ ಸ್ಪ್ರೇ ಮಾಡಂದ್ರಿ, ನಾವು ಸ್ಪ್ರೇ ಮಾಡಿದೇವೆ ರೀ.
ಎಲೆ ಹಚ್ಚ ಹಸ್ರಾಗಿ ಮತ್ತು ಹೆಲ್ದಿಯಾಗಿ ಪವರ್ಫುಲ್ ಏನೈತಿ ನಮ್ಮ ಡವ್ ಗೊನೆ ಮ್ಯಾಗೂ ಡೌನಿ ಇಲ್ಲ ಮತ್ತು ತಪ್ಪಲ ಮ್ಯಾಗೂ ಡೌನಿ ಇಲ್ಲ, ಅತ್ಯುತ್ತಮವಾಗಿ ಕಾರ್ಯ ನಿರ್ವಹಿಸೈತೆ ರೀ.
ನಮ್ಮ ಎಲೆ ಚೊಕ್ಕ ಹಸಿರು ಅದು ರೀ, ಮತ್ತು ಗೊನಿನೂ ಸೈಜ್ ಹಸಿರು ಆಯ್ತು ರೀ. ಆದಷ್ಟು ನಮ್ಗೆ ಚಲೋ ಆಗೈತೆ ರೀ.
ಈ ಎಕ್ಸ್ಪೋರ್ಟ್ ಕ್ವಾಲಿಟಿ ಅವ್ರಿಗೆ ಏನೈತೆ ರೀ, ಇದನ್ನು ಔರಾಂಡಿಸ್ ಅಲ್ಟ್ರಾ ಏನೈತಿ ಸಿಂಪರಣೆ ತೊಗೊಂಡು ಮೂವತ್ತು ದಿವಸದ ಮ್ಯಾಗ ಏನೈತಿ ರೆಸಿಡ್ಯೂ ಫ್ರೀ ಆಕೈತೆ ರೀ ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಅವ್ರಿಗೆ.
ಓರಂಡಿಸ್ ಅಲ್ಟ್ರಾ ದ್ರಾಕ್ಷಿಯ ಕೃಷಿಯ ಜಗತ್ತಿನ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರುತ್ತದೆ.
ಡೋಸೇಜ್ ಒಂದು ಹಂಡ್ರೆಡ್ ನಲವತ್ತು ಮಿಲಿ ಇನ್ನೂರ ಲೀಟರ್ ನೀರು. ಸಿಂಪಡಿಸುವ ಸಮಯ: ಮೊದಲ ಸಿಂಪಡಣೆ ಫೈಲ್ ಫ್ರೂಟ್ ಹಂತ, ಎರಡನೇ ಸಿಂಪಡಣೆ ನೂರು ಪ್ರತಿಶತ ಕ್ಯಾಪ್ ಉದುರಿದ್ದಾಗ ಹಂತ.
Syngenta, bringing plant potential to life.